Jnanadhwani ಕೇಳುಗರಿಗೆಲ್ಲ ನಮಸ್ಕಾರ. ನಮ್ಮ ಜೊತೆ ಆಯುರ್ವೇದ ತಜ್ಞರಾದ ಡಾಕ್ಟರ್ ಅನಿಲ್ ಕುಮಾರ್ ದೀಕ್ಷಿತ್ ಅವರು ಇದ್ದಾರೆ. ಕಳೆದ ಸಂಚಿಕೆಯಲ್ಲಿ ಹೆಪಟೈಟಿಸ್ ಅಥವಾ ಕಾಮಾಲೆ ಕುರಿತಾದ ಸಾಕಷ್ಟು ವಿಚಾರಗಳನ್ನು ತಿಳಿಸುತ್ತಾ ಇದ್ದರು. ಬನ್ನಿ, ಅವರಿಂದ ಮತ್ತಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ಡಾಕ್ಟ್ರೆ.
ನಮಸ್ಕಾರ.
ಚಿಕಿತ್ಸೆ ಪಡಿತಾ ಇರ್ತಾರೆ ರೋಗಿಗಳು, ಅವರು ಗಮನಿಸಬೇಕಾದಂಥ ವಿಷಯ ಯಾವ್ದಾದ್ರು ಇದೆಯಾ?
ಕಾಮಾಲೆನ ನಾವು ವಿಶೇಷವಾಗಿ ನೋಡ್ಕೊಂಡು ಹೇಳೋದಾದರೆ ಆಹಾರದ ಬಗ್ಗೆ ಮೊದಲನೇ ಗಮನ ಇರಬೇಕಪ್ಪ. ಆಹಾರನೇ ಬಹಳ ಮುಖ್ಯ. ಪಥ್ಯೇ ಸತಿ ಗದಾರ್ಥಸ್ಯ ಕಿಮೌಷಧ ನಿಷೇವಣಂ, ಪಥ್ಯೇ ಅಸತಿ ಗದಾರ್ಥಸ್ಯ ಕಿಮೌಷಧ ನಿಷೇವಣಂ ಅಂತ ತುಂಬ ಫನಿಯಾಗಿರ್ತಕ್ಕಂಥ ಒಂದು ಉಕ್ತಿ ಇದೆ ಸಂಸ್ಕೃತದಲ್ಲಿ. ಅಂದರೆ ಪಥ್ಯವಾಗಿದ್ದರೆ ಒಬ್ಬ ವ್ಯಕ್ತಿ ಅವನಿಗೆ ಔಷಧಿ ಯಾಕೆ ಬೇಕು ಅಂತ, ಅಥವಾ ಅದನ್ನೇ ಇನ್ನೊಂದು ಥರ ಹೇಳೋದಾದರೆ ಪಥ್ಯವಾಗಿ ಇಲ್ಲದೇ ಇದ್ದರೆ ಅವನಿಗೆ ಎಷ್ಟು ಔಷಧಿ ಇದ್ದು ಏನು ಪ್ರಯೋಜನ ಅಂತ ಹೇಳಿ. ಅಂದರೆ ಪಥ್ಯದ ಪ್ರಾಮುಖ್ಯತೆ ಬಗ್ಗೆ ಹೇಳುವಾಗ ಕಾಮಾಲೆನಲ್ಲಿ ಹೇಳಬೇಕಂದ್ರೆ ಮೊದಲನೇದಾಗಿ ನಾವು ಈ ಡಯಟರಿ ಮ್ಯಾನೇಜ್ಮೆಂಟಲ್ಲಿ ಒಂದು ಸಣ್ಣ ಪ್ರಿನ್ಸಿಪಲ್ ಇಟ್ಕೊಳ್ತೀವಪ್ಪ. ಏನು ಪ್ರಿನ್ಸಿಪಲ್ ಅಂತಂದರೆ no fat, low protein, high carbohydrate diet. ಅಂದರೆ ಫ್ಯಾಟ್ ಇರಲೇಬಾರ್ದು ಅಂತ. ಅದು ಜಿಡ್ಡು, ತುಪ್ಪ ಇವುಗಳನ್ನು, ಎಣ್ಣೆ ಇವುಗಳನ್ನು ಅವಾಯ್ಡ್ ಮಾಡಬೇಕು. ಯಾಕೆಂದರೆ ಈ ಎಣ್ಣೆ, ಜಿಡ್ಡು ಇವುಗಳೆಲ್ಲ ಅದಕ್ಕೆ ಪಿತ್ತಕೋಶ ಸ್ವಲ್ಪ ಹೆಚ್ಚು ಕೆಲಸ ಮಾಡಬೇಕಾಗುತ್ತೆ. ಅದು ಜೀರ್ಣ ಆಗೋದಕ್ಕೆ ಪಿತ್ತರಸದ ಅವಶ್ಯಕತೆ ಇರುತ್ತೆ, ಬೈಲ್ ಜ್ಯೂಸಿನ ಅವಶ್ಯಕತೆ ಇರುತ್ತೆ. ಅದು ಜಾಸ್ತಿ ಕೆಲಸ ಮಾಡಿದಷ್ಟು ಸ್ಟ್ರೈನ್ ಆಗುತ್ತೆ. ಆ ತನ್ಮೂಲಕವಾಗಿ ಅದು ರಿಕವರಿ ಆಗೋ ತನಕ ಅದು ಆಗಬಾರ್ದು ಅನ್ನೋ ಕಾರಣಕ್ಕೆ ಫ್ಯಾಟಿ ಫುಡ್ಡನ್ನು ಅವಾಯ್ಡ್ ಮಾಡ್ತೇವೆ. ಎಷ್ಟು ದಿನ ಅದು 15 ದಿನ ಇರ್ಬೋದು, ಒಂದು ತಿಂಗಳಿರ್ಬೋದು, ಸಂಪೂರ್ಣವಾಗಿ ಗುಣಮುಖವಾಗೋ ತನಕ ಅಂತ ಅದನ್ನ ವೈದ್ಯ ತೀರ್ಮಾನ ಮಾಡಿ ಹೇಳಲಿಕ್ಕಾಗುತ್ತೆ. ಎರಡನೇದಾಗಿ ಲೋ ಪ್ರೋಟೀನ್. ಲೋ ಪ್ರೋಟೀನ್ ಅಂದರೆ ತುಂಬ ಹೈ ಪ್ರೋಟೀನ್, ಮಾಂಸಾಹಾರ ಇರಬಾರ್ದು. ಬೇಳೆಗಳ ಪ್ರಮಾಣ ಸ್ವಲ್ಪ ಕಡಿಮೆ ಇದ್ದರೂ ಒಳ್ಳೆಯದೇನೆ. ಅದು ಜಾಸ್ತಿ ಬೇಳೆಗಳು ಉಪಯೋಗಿಸಿ ತಿನ್ನೋದು ಬೇಡ ಆ ಸಂದರ್ಭಗಳಲ್ಲಿ. ಹಾಗೆ ಹೆಸರು ಬೇಳೆ ಸಾರು ಮಾಡ್ಕೊಳ್ಬಹುದು. ಅಂದರೆ ಗಟ್ಟಿ ತೋವೆ ಮಾಡೋದ್ರ ಬದಲು ತಿಳಿ ಸಾರು ಮಾಡೋದು ಅಂತ ಹೇಳಿ. ಹೀಗೆ ಮೂರನೇದಾಗಿ ಹೈ ಕಾರ್ಬೋಹೈಡ್ರೇಟ್ ಅಂದರೆ ನಮಗೆಲ್ಲ ಗೊತ್ತಿರಬೇಕು, ಎಳ್ನೀರು ಕೊಡಿ, ಕಬ್ಬಿನ ರಸ ಕೊಡಿ, ಅದು ಯಾವುದು ಹೆಚ್ಚು, ಅಥವಾ ಹಣ್ಣಿನ ರಸಗಳನ್ನ ಕೊಡಿ. ಹಣ್ಣಿನ ರಸಗಳಲ್ಲಿ ತುಂಬ ಪ್ರಮಾಣದ ಶುಗರ್ ಇರುತ್ತೆ. ನಮಗೆಲ್ಲ ಗೊತ್ತಿರಬೇಕು, ಲಿವರ್ ಅನ್ನೋದು ಶುಗರಿನ ಸ್ಟೋರ್ ಹೌಸ್. ನಮಗೆ ಯಾವಾಗ ಆಹಾರದ ಕೊರತೆ ಆಗುತ್ತೋ ಆಗ ಲಿವರ್ ತನ್ನಲ್ಲಿ ಶೇಖರಣೆವಾಗಿರ್ತಕ್ಕಂಥ ಆಹಾರನ ಬಿಡುಗಡೆ ಮಾಡಿಕೊಡ್ತಾ ಹೋಗುತ್ತೆ. ಗ್ಲುಕೋಗಾನನ್ನು ಬಿಟ್ಕೊಟ್ಟು ಅದು ಸಕ್ಕರೆಯಾಗಿ ಎನರ್ಜಿಯಾಗಿ ಕನ್ವರ್ಷನ್ ಮಾಡೋಕ್ಕೆ ಸಹಾಯ ಮಾಡಿಕೊಡುತ್ತೆ. ಆ ಸ್ಟೋರ್ ಹೌಸ್ಗೆ ಈಗ ಪ್ರಾಬ್ಲಮ್ ಆಗಿರೋದ್ರಿಂದ ಅಲ್ಲಿಂದ ಏನು ಆಚೆ ಬರಲ್ಲ. ಹಾಗಾಗಿ ನಮ್ಮ ದೈನಂದಿನ ಚಟುವಟಿಕೆಗಳಿಗೆ ಸಕ್ಕರೆ ಅಂಶ ಜಾಸ್ತಿ ಬೇಕಾಗುತ್ತೆ. ತನ್ಮೂಲಕವಾಗಿ ಹಣ್ಣಿನ ರಸಗಳು, ಕಬ್ಬಿನ ಹಾಲು ಇತ್ಯಾದಿ ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ತಗೊಳ್ಬೇಕು. ನಮಗೆಲ್ಲ ಗೊತ್ತು, ಕ್ಯಾರೆಟಿನ ಜ್ಯೂಸ್ ತಗೊಳ್ಳೋದು, ಮೂಲಂಗಿ ರಸ ತಗೊಳ್ತಕ್ಕಂಥದ್ದು, ಇವುಗಳೆಲ್ಲ ಪಿತ್ತವನ್ನು ಸ್ಟಿಮ್ಯುಲೇಷನ್ ಮಾಡುತ್ತೆ. ಕ್ಯಾರೆಟ್ ಜ್ಯೂಸ್ ತಗೊಳ್ತಕ್ಕಂಥದ್ದು ಪಿತ್ತವನ್ನು ಸ್ಟಿಮ್ಯುಲೇಷನ್ ಮಾಡುತ್ತೆ, ಮತ್ತು ಅದಕ್ಕೆ ಬೇಕಾಗುವಂಥ ವೈಟಮಿನ್ಸನ್ನು ಸಪ್ಲೈ ಮಾಡುತ್ತೆ, ಎನರ್ಜಿ ಸಪ್ಲೈ ಮಾಡುತ್ತೆ. ಹಾಗಾಗಿ ನಾವು ಹಣ್ಣಿನ ರಸಗಳನ್ನು, ತರಕಾರಿ ರಸಗಳನ್ನು ಹೆಚ್ಚು ಪ್ರಮೋಟ್ ಮಾಡ್ಕೊಳ್ಬೇಕಾಗುತ್ತೆ.
ಆಲ್ಕೋಹಾಲ್ ವರ್ಜ್ಯ, ಮತ್ತೆ ಹೇಳಬೇಕಾಗೇ ಇಲ್ಲ. ಲಿವರ್ ರಿಜುವಿನೇಷನ್ ಆಗೋ ತನಕ ಆಲ್ಕೋಹಾಲ್ ತಗೊಳ್ಬಾರ್ದು, ಆಮೇಲೂ ತಗೊಳ್ಬಾರ್ದು, ಯಾಕಂದರೆ ಮತ್ತೆ ಹಾಳಾಗಬಾರ್ದಲ್ಲ ಮತ್ತೆ ಲಿವರ್, ಆ ಕಾರಣಕ್ಕೆ. ಹಾಗಾಗಿ ಆಲ್ಕೋಹಾಲ್ ನಿಷೇವಣೆ ತಪ್ಪಿಸಲೇಬೇಕು. ಮುಖ್ಯವಾಗಿ ನಾನು ಹೇಳ್ದಾಗೇ ಅನ್ನ ಬಹಳ ಸುಲಭವಾಗಿ ಜೀರ್ಣ ಆಗ್ತಕ್ಕಂತಹ ಒಂದು ಆಹಾರ ದ್ರವ್ಯ. ಹಾಗಾಗಿ ಅನ್ನ, ಅನ್ನದ ಗಂಜಿ, ಚೆನ್ನಾಗಿ ಬೆಂದಿರೋ ಅನ್ನದ ಜೊತೆಗೆ ಬೇಳೆ ತಿಳಿ, ಅದು ಹೆಸರು ಬೇಳೆ ತಿಳಿ, ಈ ಥರದ ಮಾಡ್ಕೊಳ್ಬಹುದು. ಇವುಗಳು ಬೇರೆ ಬೇರೆ ಥರದ ಸೂಪ್ಗಳನ್ನ ಮಾಡ್ಕೊಳ್ಬಹುದು. ರಾಗಿ ಆಗಬಹುದು, ಕಾರ್ನ್ ಅಥವಾ ಜೋಳ ಆಗಬಹುದು, ಗೋಧಿಯನ್ನು ಲಿಮಿಟಲ್ಲಿ ಖಂಡಿತ ಉಪಯೋಗಿಸಬಹುದು. ಇವುಗಳೆಲ್ಲ ಏನು ತೊಂದರೆ ಇಲ್ಲ. ಇವುಗಳನ್ನು ಇಂಪ್ರೂವ್ ಮಾಡಿಕೊಂಡು ತರಕಾರಿ ರಸಗಳನ್ನು ಇಂಪ್ರೂವ್ ಮಾಡಿ. ಇಲ್ಲಿ ನಾವು ಇನ್ನೊಂದು ಬಹಳ ಮುಖ್ಯವಾದ ವಿಚಾರ, ಕಾಮಾಲೆನಲ್ಲಿ ಮಲಬದ್ಧತೆ ಆಗಲೇಬಾರ್ದು. ಇದೊಂದು ಬಹಳ ಮುಖ್ಯವಾಗಿ ಗಮನಿಸ್ಕೊಳ್ಬೇಕಾದ ಅಂಶ. ಈ ಮಲಬದ್ಧತೆ ಆಗೋದ್ರ ಮೂಲಕ ವಿಷದ ಅಂಶ ದೇಹದಲ್ಲಿ ಉಳ್ಕೊಳ್ತಾ ಹೋಗುತ್ತೆ. ಆದ್ರಿಂದಲೇ ನಾವು ಏನು ಮಾಡ್ತೇವೆ, ಲ್ಯಾಕ್ಸೇಟಿವ್ಸ್ ಅಥವಾ ಮೋಷನ್ ಸಲೀಸಾಗಲಿ, ಮಲ ಸರಿಯಾಗಿ ವಿಸರ್ಜನೆ ಆಗಲಿ ಅನ್ನೋದಕ್ಕೆ ಔಷಧಿಗಳನ್ನ ಕೊಡ್ತಾ ಹೋಗ್ತೇವೆ. ನಾನು ಈಗಾಗಲೇ ಹೇಳ್ದಾಗೆ ಲೋಳೆ ಸರ ಅಂತ ಇಟ್ಕೊಳ್ಳಿ. ಲೋಳೆ ಸರ ಏನು ಮಾಡುತ್ತಪ್ಪ ಅಂತಂದರೆ ಮೋಷನ್ ಚೆನ್ನಾಗಿ ಆಗೋ ಹಾಗೆ ನೋಡ್ಕೊಳ್ಳುತ್ತೆ. ಮಲ ಚೆನ್ನಾಗಿ ಆಗ್ತಿದ್ದ ಹಾಗೇನೆ ಅಲ್ಲಿ ಪಿತ್ತ, ಎಕ್ಸ್ಟ್ರಾ ಪಿತ್ತ ಏನು ದೇಹದಲ್ಲಿ ಕಲೆಕ್ಟ್ ಆಗ್ತಿರುತ್ತೆ ಅದು ಮೋಷನ್ನಿನ ಮೂಲಕ ಹೊರಗಡೆ ಹೋಗ್ತಾ ಹೋಗುತ್ತೆ. ನಮ್ಗೆ ಇನ್ನೊಂದು ವಿಚಾರ ತಿಳಿದಿರಬೇಕು ಈ ಸಂದರ್ಭದಲ್ಲಿ. ಮೋಷನ್ ಅಥವಾ ನಮ್ಮ ಕಕ್ಕಸಿನ ಬಣ್ಣ, ಕಾಮಾಲೆನಲ್ಲಿ ಕಕ್ಕಸಿನ ಬಣ್ಣ ತಿಲಪಿಷ್ಟಾನಿಭ ಅಂತ ಸಂಸ್ಕೃತದಲ್ಲಿ, ಅಂದರೆ ಚರಕ ಸಂಹಿತೆಯಲ್ಲಿ ಹೇಳ್ತಾರೆ. ಅಂದರೆ ಎಳ್ಳಿನ ಹಿಟ್ಟಿನ ಹಾಗೆ ಅಂತ. ಎಳ್ಳನ್ನ ಪುಡಿ ಪುಡಿ ಮಾಡಿ ಹಿಟ್ಟು ಮಾಡಿದ್ರೆ ಹೇಗಿರುತ್ತೆ ಅಂದರೆ ಗ್ರೇ ಕಲರ್ ಇರುತ್ತೆ ಅದು. ಅದನ್ನು ಕ್ಲೇ ಕಲರ್ಡ್ ಬವೆಲ್ಸ್ ಅಂತ ಹೇಳಿ ಆಂಗ್ಲರು ಇವಾಗ ನಮ್ಮ ಮಾಡರ್ನ್ ಟೆಕ್ಸ್ಟ್ ಬುಕ್ಸಲ್ಲೆಲ್ಲ ಬರೀತಾರೆ, ಕ್ಲೇ ಕಲರ್ಡ್ ಸ್ಟೂಲ್ಸ್ ಅಂತ ಹೇಳಿ. ಅದನ್ನು ತಿಲಪಿಷ್ಟಾನಿಭ ಅಂತ ಆ ಕಾಲದಲ್ಲಿ ಹೇಳಿದ್ದು, ಒಂದು 3000 ವರ್ಷದ ಪುಸ್ತಕದಲ್ಲಿ ಇದ್ದಿಟ್ಕೊಳ್ಳಿ. ಅಂದರೆ ಇದನ್ನು ನಾವು ಗಮನಿಸ್ತಾ ಹೋಗ್ತೇವೆ. ಅಂದರೆ ಅದು ಏನು ಗ್ರೇ ಅಥವಾ ಕ್ಲೇ ಕಲರ್ಡ್ ಮೋಷನ್ ಏನಿರುತ್ತಲ್ಲ ಅದು ಹಳದಿ ಬಣ್ಣಕ್ಕೆ ಹೋಗ್ತಾ ಹೋಗಬೇಕು. ಹಳದಿ ಬಣ್ಣಕ್ಕೆ ಹೋಗ್ತಾ ಇದ್ದರೆ ಪಿತ್ತ ತಾನು ತನ್ನ ಜಾಗಕ್ಕೆ ವಾಪಸ್ ಬರ್ತಾ ಇದೆ ಅನ್ನೋದನ್ನು ತೋರಿಸುತ್ತೆ. ಹಾಗಾಗಿ ನಮಗೆ ಇದನ್ನು ಕೂಡ ಗಮನಿಸಬೇಕಾಗುವಂಥ ಅಂಶ. ಯೂರಿನ್ನು ತಿಳಿಯಾಗ್ತಾ ಹೋಗಬೇಕು, ಮೋಷನ್ನು ಯೆಲ್ಲೋಯಿಶ್ ಆಗ್ತಾ ಹೋಗಬೇಕು. ಆವಾಗ ನಮಗೆ ಗುಣ ಆಗೋದನ್ನು ಲಕ್ಷಣಗಳನ್ನು ಕಾಣುತ್ತೆ. ನ್ಯಾಚುರಲಿ ಗುಣ ಆಗ್ತಿದ್ದ ಹಾಗೇನೆ ಬಲ ಇಂಪ್ರೂವ್ ಆಗುತ್ತೆ, ಹಸಿವು ಇಂಪ್ರೂವ್ ಆಗುತ್ತೆ. ಹಸಿವಂತೂ ಬಹಳ ಇರೋದೇ ಇಲ್ಲ ಜಾಂಡಿಸು ಜಾಸ್ತಿ ಇರೋವಂಥ ಸಂದರ್ಭದಲ್ಲಿ. ಒಂದು ಸಲ ಹಸಿವು ಇಂಪ್ರೂವ್ ಆದರೆ ವಾಮಿಟಿಂಗ್ ಇರೋದಿಲ್ಲ, ನಾಸಿಯಾ ಇರೋದಿಲ್ಲ, ಹಸಿವು ಬರ್ತಾ ಹೋಗುತ್ತೆ. ಆವಾಗ ಜಾಂಡಿಸು ಗುಣಮುಖವಾಗ್ತಿದೆ ಅಂತ. ಹಸಿವೇನೇ ಮೊದಲನೇ ಲಕ್ಷಣ ಗುಣ ಆಗ್ತಿರೋದಕ್ಕೆ ಅಂತ ಹೇಳಿ. ಹಾಗಾಗಿ ಹಸುವನ್ನು ಪ್ರಮೋಟ್ ಮಾಡ್ತಕ್ಕಂತಹ ಮತ್ತು ಮೋಷನನ್ನು ಸಲೀಸಾಗಿ ಮಾಡ್ತಕ್ಕಂತಹ ಆಹಾರಗಳನ್ನು ಗಮನಿಸ್ಕೊಳ್ಬೇಕು. ಹಾಗಾಗಿ ಮೂಲಂಗಿ ಆಗಬಹುದು, ಸುವರ್ಣಗೆಡ್ಡೆ ಆಗಬಹುದು, ಈ ಥರವನ್ನು ಹೆಚ್ಚು ಪ್ರಮಾಣದಲ್ಲಿ ಸೊಪ್ಪಿನ ತರಕಾರಿಗಳು ಹೆಚ್ಚಿನ ಪ್ರಮಾಣದಲ್ಲಿ, ಮೆಂತ್ಯ ಸೊಪ್ಪು ಫಾರ್ ಎಕ್ಸಾಂಪಲ್ ಬೆಸ್ಟ್ ಆಗ್ತದೆ. ಮೆಂತ್ಯ ಸೊಪ್ಪನ್ನು ಹೆಚ್ಚಿನ ಪ್ರಮಾಣದಲ್ಲಿ ತಗೊಳ್ಳೋದ್ರ ಮೂಲಕ ಮೋಷನ್ ಸಲೀಸಾಗಿ ಮಾಡಿಕೊಟ್ಟು ಅಲ್ಲಿಂದ ಪಿತ್ತವನ್ನು ಕ್ಲಿಯರ್ ಮಾಡ್ತಾ ಹೋಗೋದಾಗುತ್ತೆ.
ಮೊಳಕೆ ಬಂದ ಮೆಂತ್ಯನು ಕೂಡ ತಿನ್ಬೋದು.
ಹಾಂ, ಮೆಂತ್ಯವನ್ನು ತಿನ್ಬೋದು. ಸಾಮಾನ್ಯವಾಗಿ ಆಯುರ್ವೇದದಲ್ಲಿ ಮೊಳಕೆ ಕಾಳುಗಳನ್ನು ಜಾಸ್ತಿ ಹೇಳೋದಿಲ್ಲ. ಅಲ್ಲಿ ಗೊತ್ತಾಗದ ಹಾಗೆ ಅಭಿಷಂದಿ ಮತ್ತು ಗುರುತ್ವವನ್ನು ಜಾಸ್ತಿ ಅಂದರೆ ಲೈಕ್ ಹೆವಿನೆಸ್ಸನ್ನು ಜಾಸ್ತಿ ಮಾಡುತ್ತೆ ಅನ್ನೋ ಕಾರಣಕ್ಕೆ. ಬಟ್ ಅದರ್ ದ್ಯಾನ್ that ನೆನೆಸಿರ್ತಕ್ಕಂಥ ಕಾಳುಗಳನ್ನು ಬೇಯಿಸಿನೂ ತಗೊಳ್ಳೋಕೆ ಅವಕಾಶ ಇರುತ್ತೆ.
ಕಾಮಾಲೆ ಇರುವವರು ತಮ್ಮ ದೈನಂದಿನ ಜೀವನ ಶೈಲಿಯಲ್ಲಿ ಯಾವ ಬದಲಾವಣೆ ಮಾಡಿಕೊಳ್ಬೇಕು? ಯೋಗ, ಪ್ರಾಣಾಯಾಮ ಈ ಚಿಕಿತ್ಸೆಯಲ್ಲಿ ಪಾತ್ರ ವಹಿಸತ್ತಾ?
ಕಾಮಾಲೆಯಲ್ಲಿ ಫಿಸಿಕಲ್ ಆ್ಯಕ್ಟಿವಿಟೀಸ್ ಜಾಸ್ತಿ ಇರಬಾರ್ದು, ಇದು ನಾವು ಮೊದಲು ಗಮನಿಸ್ಕೊಳ್ಬೇಕು. ಅಂದರೆ ನಾನು ಜಿಮ್ಗೆ ಹೋಗ್ಬಿಟ್ಟು ಒಂದಷ್ಟು ಟ್ರೆಡ್ಮಿಲ್ ನಡೆದು ಬಿಡ್ತೀನಿ ಅಂತಂದರೆ ಆಗಲ್ಲ ಅಂದ್ಕೊಂಡ್ರು ಅಲ್ಲಿಲ್ಲ. ಮತ್ತು ಇನ್ನೊಂದು, ಹೋಗಿ ಮನಸ್ಸೇ ಬಿಡಲ್ಲ ಕಾಮಾಲೆ ಹಾಗೆ, ಅದು ದೇಹನ ಕುಗ್ಗಿಸ್ತದೆ, ಮನಸ್ಸನ್ನು ಕುಗ್ಗಿಸ್ತದೆ.
ಸುಸ್ತು ಮಾಡೋದು,
ಎಂಥ್ಯೂಸಿಯಾಸಮ್, ಮೋಟಿವೇಶನ್ ಇವೆಲ್ಲ ಕಡಿಮೆ ಇರುತ್ತೆ ಅಂಥ ಸಂದರ್ಭದಲ್ಲಿ. ಬೇಕೆಂದರೆ ದೇಹಕ್ಕೆ ವಿಶ್ರಾಂತಿಯ ಅವಶ್ಯಕತೆ ಇರುತ್ತೆ. ಹೋಗಿ ಮಾಮೂಲಿ ಡೆಸ್ಕ್ ವರ್ಕು ಮಾಡೋಕ್ಕೆ ಕಷ್ಟ ಅನಿಸುತ್ತೆ. ಇದು ದೇಹನೇ ಸೂಚನೆ ಕೊಡುತ್ತೆ ನಿನಗೆ ರೆಸ್ಟ್ ಬೇಕಂತ ಹೇಳಿ. ಹಾಗಾಗಿ ಕಾಮಾಲೆ ಗುಣ ಆಗೋ ತನಕ ಕಮ್ಮಿ ಫಿಸಿಕಲ್ ಆ್ಯಕ್ಟಿವಿಟೀಸ್, ಅಂದರೆ ದೇಹದ ಚಟುವಟಿಕೆಗಳು ಕಮ್ಮಿ ಇಟ್ಕೊಳ್ಳೋದು ಒಳ್ಳೆಯದು. ಪ್ರಾಣಾಯಾಮ ಇತ್ಯಾದಿಗಳು ಖಂಡಿತವಾಗಿ ನಮ್ಮನ್ನು ಸುಸ್ಥಿತಿನಲ್ಲಿಡೋಕ್ಕೆ ಸಹಾಯಕಾರಿಯಾಗುತ್ತೆ. ಬೇಸಿಕ್ ಆಸನಗಳು ಕೂತು ಮಾಡ್ತಕ್ಕಂಥ, ಮಲಗಿ ಮಾಡ್ತಕ್ಕಂಥ ಕೆಲವು ಆಸನಗಳಿಂದ ಖಂಡಿತ ತಪ್ಪಿಲ್ಲ. ಆದರೆ ಬೆವರಿಳಿಸ್ತಕ್ಕಂಥ ವ್ಯಾಯಾಮ ಅದಕ್ಕೆ ಬೇಡ ಅಂತ ಹೇಳ್ತೇವೆ. ಇದು ವ್ಯಾಯಾಮ ಚಟುವಟಿಕೆಗಳ ವಿಚಾರ. ಆದರೆ ಹೆಚ್ಚು ಕಾಲ ರೆಸ್ಟ್ ಮಾಡ್ತಕ್ಕಂಥದ್ದು, ಮಲಗಿರ್ತಕ್ಕಂಥದ್ದು, ರೆಸ್ಟ್ನಲ್ಲಿ ಓದೋದು, ಈ ಥರ ಸರಳವಾದಂಥ ಚಟುವಟಿಕೆಗಳು ಇಟ್ಕೊಳ್ಬಹುದು, ನಡೆಯುತ್ತೆ.
ಸಂಗೀತ ಕೇಳೋದು.
ಸಂಗೀತ ಕೇಳೋದು, ಇಂಥವನ್ನೆಲ್ಲ ಗೆಲುವಾಗೋ ತನಕ ನಾವು ಅದನ್ನ ಮಾಡಿಕೊಳ್ಬಹುದು. ಆಹಾರದಲ್ಲಿ ಈಗಾಗಲೇ ಅಷ್ಟೆಲ್ಲ ಹೇಳಿಬಿಟ್ಟಿದ್ದೀನಿ, ಅದನ್ನು ಪಾಲನೆ ಮಾಡಬೇಕು. ಸೊ ಇವುಗಳು ನಮಗೆ ಸಪೋರ್ಟಿವ್ ಆಗಿರುತ್ತೆ.
ಲಕ್ಷಣ ಕಂಡು ಬಂದಾಗಲೇ ಅದು ಇನ್ನೂ ರೋಗ ಬಲಿಯೋದಕ್ಕಿಂತ ಮುಂಚೆನೇ ಚಿಕಿತ್ಸೆ ತಗೊಳ್ಳೋದ್ರಿಂದ ಏನಾದರೂ ಪ್ರಯೋಜನ ಉಂಟಾ?
ಹೌದೌದು, ಈಗ ಲಕ್ಷಣದ ಪ್ರಾರಂಭದಲ್ಲೇ, ಅಂದರೆ ಮೊದಲನೇ ಲಕ್ಷಣ ಏನಪ್ಪ ಅಂದರೆ ಈ ಡಾರ್ಕ್ ಯೂರಿನ್ನು. ಅದಕ್ಕಿಂತ ಮುಂಚಿನ ಲಕ್ಷಣ ಅಂತಂದರೆ ಇಂಡೈಜೆಷನ್ ಅಥವಾ ಹಸಿವಾಗದೇ ಇರುವಿಕೆ. ಎಷ್ಟೋ ಸಲ ಹಸಿವಾಗದೇ ಇರೋದಕ್ಕೆ ಬೇರೆದೇನೋ ಕಾರಣ ಇಟ್ಕೊಂಡು ಓಡಾಡ್ಕೊಂಡಿರ್ತೇವೆ. ಒಂದ್ಸಲ ಹಸಿವಾಗ್ತಾ ಇಲ್ಲ, ಮೋಷನ್ ಯೂರಿನ್ ಸ್ವಲ್ಪ ಹಳದಿ ಆಗ್ತಾ ಇದೆ ಅಂತ ಕೂಡಲೇ ಸ್ವಲ್ಪ ಜೋಪಾನ ಮಾಡಿ ನಾವು ಅದನ್ನು ಪರೀಕ್ಷೆ ಮಾಡಿಸಿಕೊಳ್ಳೋದು ಒಳ್ಳೆಯದು. ಮತ್ತು ಇದು if there is a predisposition, for example ಯಾರಿಗಾದರೂ ಹತ್ತಿರದವ್ರಿಗೆ ಕಾಮಾಲೆ ಇದ್ದಲ್ಲಿ ಅದು ಹೆಪಟೈಟಿಸ್ ಏನೋ ಬಿನೋ ಸಿನೋ ಮತ್ತೊಂದು ಹಾಗಿದ್ದಾಗ ಈ ಥರದ ಜೋಪಾನ ನಾವು ಮಾಡಿಕೊಳ್ಬೇಕಾಗುತ್ತೆ. ಎಷ್ಟೋ ಸಲ ನಮಗೆ ಜ್ವರ ಬಂದು ಹೋಗಿರುತ್ತೆ, ಕಾಮಾಲೆ ಇರೋದು ಗೊತ್ತೇ ಇರೋದಿಲ್ಲ. ಯಾಕೆಂದರೆ ನಾವು ನಮ್ಮ ಯೂರಿನ್ನೇ ಗಮನಿಸ್ಕೊಂಡಿರಲ್ಲ. ಈಗಿನ ವ್ಯವಸ್ಥೆ, ಟಾಯ್ಲೆಟಿನ ವ್ಯವಸ್ಥೆಗಳಲ್ಲಿ ನಾವು ಏನು ಯೂರಿನ್ ಮಾಡಿರ್ತೀವಿ, ಏನು ಮೋಷನ್ ಮಾಡಿರ್ತೀವಿ ಗೊತ್ತಿರೋದೇ ಇಲ್ಲ. ಫ್ಲಶ್ ಆಗಿಬಿಡುತ್ತೆ ಅಥವಾ ಗಮನಿಸೋಕ್ಕೆ ಹೋಗಿರಲ್ಲ ಅಥವಾ ವ್ಯವಧಾನ ಇರಲ್ಲ, ಏನೋ ನಾನಿ. ಇದು ಬಹಳ ಮುಖ್ಯವಾಗ್ತಾ ಹೋಗುತ್ತೆ. ಆದ್ದರಿಂದ ಪ್ರಾರಂಭದ ಹಂತದಲ್ಲಿ ನೋಡಿದರೆ ಬಹಳ ಕಮ್ಮಿ ಔಷಧಿಗಳಲ್ಲಿ ಕಮ್ಮಿ ಕಾಲದಲ್ಲಿ ಗುಣಮುಖವಾಗಲಿಕ್ಕೆ ಅವಕಾಶ ಇರುತ್ತೆ. ಮತ್ತು ಪರೀಕ್ಷೆ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ.
ಯಾವ ಪರೀಕ್ಷೆ ಇದೆ?
ಪರೀಕ್ಷೆಗಳಂತಂದರೆ ಮುಖ್ಯವಾಗಿ ರಕ್ತದ ಪರೀಕ್ಷೆ. ರಕ್ತದ ಪರೀಕ್ಷೆಯಲ್ಲಿ ಲಿವರ್ ಫಂಕ್ಷನ್ ಟೆಸ್ಟ್ ಅಂತ ಮಾಡ್ತೇವೆ. ಲಿವರ್ ಫಂಕ್ಷನಲ್ಲಿ ಲಿವರ್ ಎನ್ಸೈಮ್ಸ್ ಎಷ್ಟು ಜಾಸ್ತಿ ಇದೆ ಅಂತ ಪತ್ತೆ ಮಾಡ್ತೀವಿ. ಲಿವರ್ ಇನ್ಫ್ಲಮೇಷನ್ ಇದೆಯಾ ಅಂತ ಗೊತ್ತಾಗ್ಬಿಡುತ್ತೆ. ಸೀರಮ್ ಬಿಲಿರುಬಿನ್ ಮತ್ತು direct bilirubin, total direct indirect ಇವುಗಳ ಪ್ರಮಾಣ ಎಷ್ಟಿದೆ ಅಂತ ಗೊತ್ತಾಗ್ಬಿಡುತ್ತೆ. ಆಲ್ಕಲೈನ್ ಫಾಸ್ಫೇಟೈಸ್ ಎಷ್ಟು ಪ್ರಮಾಣದಲ್ಲಿದೆ ಅಂತ ಗೊತ್ತಾಗುತ್ತೆ. ತನ್ಮೂಲಕವಾಗಿ ನಾವು ಇದು ಯಾವ ರೀತಿ ಜಾಂಡೀಸ್ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ.
ಇನ್ಫೆಕ್ಟಿವ್ ಆರಿಜಿನ್ ಇದೆಯಾ ಅಂತ ಹೇಳಿ. ಮತ್ತು ಸ್ಕ್ಯಾನಿಂಗ್ ಮಾಡೋಕ್ಕೆ ಅವಕಾಶ ಇದೆ. ಸ್ಕ್ಯಾನಿಂಗ್ ಮೂಲಕ ನಮಗೆ ಅಲ್ಲಿ ಅವರೋಧ ಇದ್ದರೆ ಗೊತ್ತಾಗ್ತಾ ಹೋಗುತ್ತೆ. ಅಂದರೆ ಬೈಲ್ ಡಕ್ಟಲ್ಲಿ ಬ್ಲಾಕ್ ಇದ್ದರೆ, ಅಥವಾ ಗಾಲ್ ಸ್ಟೋನ್ಸ್ ಏನಾದರೂ ಅಲ್ಲಿ ಬಂದು ಸೇರಿಕೊಂಡಿದ್ರೆ, ಅಥವಾ ಪ್ಯಾಂಕ್ರಿಯಾಟಿಕ್ ಟ್ಯೂಮರ್ ಏನಾದರೂ ಇದ್ದರೆ, ಲಿಂಫ್ ನೋಡ್ ಎನ್ಲಾರ್ಜ್ಮೆಂಟ್ ಅದಕ್ಕೆ ಬ್ಲಾಕ್ ಆಗ್ತಾ ಇದ್ದರೆ, ಈಗಿನ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಇರಬಹುದು, ಸಿಟಿ ಸ್ಕ್ಯಾನಿಂಗ್ ಇರಬಹುದು, ಇವುಗಳು ನಮಗೆ ನಿಖರವಾಗಿ ಅದನ್ನ ಪಿನ್ ಪಾಯಿಂಟ್ ಆಗಿ ಹೇಳಲಿಕ್ಕೆ ಅವಕಾಶ ಇರುತ್ತೆ. ಆ್ಯಂಡ್ ತುಂಬ ಪ್ರಾರಂಭದ ಹಂತದಲ್ಲಿದ್ದರೆ ಅದಕ್ಕೆ ಸಂಬಂಧಪಟ್ಟಂಥ ಚಿಕಿತ್ಸೆ ಮಾಡಿ ಸರ್ಜರಿ ಮೂಲಕ ಇಮ್ಮಿಡಿಯೇಟ್ಲಿ ತೆಗೆದುಬಿಟ್ರೆ ಅವರು ಗೆಲುವಾಗ್ಬಿಡೋಕ್ಕೆ ಅವಕಾಶ ಆಗುತ್ತೆ. ಹಾಗೆ ನಾವು ಕಾರಣ ಅಂದರೆ ಲಕ್ಷಣಗಳ ಕಂಡ ಪ್ರಾರಂಭದಲ್ಲೇ ಅದಕ್ಕೆ ನಾವು ಡಯಾಗ್ನೋಸಿಸ್ ಮಾಡಿಕೊಂಡ್ಬಿಟ್ರೆ, ವ್ಯವಚ್ಛೇದಕ ಅಂತ ಹೇಳ್ತೀವಿ, ಡಯಾಗ್ನೋಸಿಸ್ ಮಾಡಿಬಿಟ್ರೆ ಚಿಕಿತ್ಸೆ ಫಲಕಾರಿಯಾಗಿ ಸಾಧ್ಯತೆಗಳು ಜಾಸ್ತಿ.
ಆಯುರ್ವೇದ ಚಿಕಿತ್ಸೆ ಜೊತೆಲಿ ಅಲೋಪತಿಯನ್ನು ಸೇರಿಸ್ಕೊಳ್ಬೋದಾ?
ಅವಶ್ಯಕತೆಯ ಅನುಸಾರವಾಗಿ ಅಂತ ಹೇಳಿ. ಉದಾಹರಣೆಗೆ ನೋಡಿ, ಜ್ವರ ಇರುತ್ತೆ ಅಂತ ಇಟ್ಕೊಳ್ಳೋಣ. ಕಾಮಾಲೆನಲ್ಲೇನೆ, ಕಾಮಾಲೆನಲ್ಲಿ ಜ್ವರ ಇದ್ದಾಗ ಸಾಮಾನ್ಯವಾಗಿ ಜ್ವರ ಅಂದ ತಕ್ಷಣ ಏನಕ್ಕೆ ಕೂಡ ಹೋಗ್ತೀವಿ ನಾವು? ಏನು ಮಾತ್ರೆ ತಗೊಳ್ತೀವಿ?
ಪ್ಯಾರಾಸೆಟಮಾಲ್.
ಪ್ಯಾರಾಸಿಟಮಾಲ್ ತಗೊಳ್ತೀವಿ. ಅಸ್ಟಮಿನೋಫೆನ್ ಅಂತ ಹೇಳಿ ಸೈಂಟಿಫಿಕ್ ನೇಮ್ ಅದು. ಈ ಅಸ್ಟಮಿನೋಫೆನ್ ಅಥವಾ ಪ್ಯಾರಾಸಿಟಮಾಲ್ ಇದೆಯಲ್ಲ, ಪ್ಯಾರಾಸಿಟಮಾಲ್ ಅನ್ನೋದು ಜಾಂಡೀಸ್ ಜಾಸ್ತಿ ಆಗಕ್ಕೆ ಒಂದು ಕಾರಣ. ಅಂದರೆ ಪ್ಯಾರಾಸಿಟಮಾಲ್ನೇ ಜಾಸ್ತಿ ತಗೊಳ್ತಾ ಇದ್ರೆ, ಈಗ ತಲೆನೋವು ಬಂತು ಅಂತ ಮಾತ್ರೆ ನುಂಗ್ತೀವಿ, ಪ್ಯಾರಾಸಿಟಮಾಲು 650 mg ಅಥವಾ 500 mg ಅಥವಾ 1000 mg ಹೀಗೆಲ್ಲ ತಗೊಳ್ಳೋದುಂಟು. ನೋವಿದೆ ಅಂತ ತಗೊಳ್ಳೋದು, ತಲೆನೋವು ಅಂತ ತಗೊಳ್ಳೋದುಂಟು, ಜ್ವರ ಬಂತು ಅಂತ ತಗೊಳ್ಳೋದುಂಟು, ಅಥವಾ ಹೀಗೆ ನಮಗೆ 100 ಕಾರಣಗಳೊಂದು ಮಾತ್ರೆ ತಗೊಳ್ಳೋಕ್ಕೆ. ಹೀಗೆ ತಗೊಳ್ತಾ ಹೋಗ್ತಾ ಇದ್ದರೆ ಅದರಿಂದ ಜಾಂಡೀಸ್ ಬಂದಿರೋದಿದೆ. ಹಾಗಾಗಿ ನಾವೇನು ಗಮನಿಸಬೇಕು, ಜಾಂಡೀಸ್ನಲ್ಲಿ ಜ್ವರ ಬಂದಾಗ ಪ್ಯಾರಾಸಿಟಮಾಲ್ ಕೊಡೋ ಹಾಗಿಲ್ಲ. ಹಾಗಾಗಿ ವೈದ್ಯರನ್ನು ನೋಡೋದೇ ಬೆಸ್ಟ್. ನಾನು ಹೇಳಿದ್ದು ಯಾವುದನ್ನು ಎಲ್ಲಿ ಬೆರೆಸಬೇಕಂತ ಹೇಳಿ ವೈದ್ಯನ ನಿಷ್ಕರ್ಷೆನಲ್ಲಿರುತ್ತೆ. ಆಯುರ್ವೇದ ವೈದ್ಯನಿಗೆ ಆಯುರ್ವೇದದ ಔಷಧಿಗಳು ಎಷ್ಟು ಕೆಲಸ ಮಾಡ್ತವೆ ಇಲ್ಲಿ ಅಂತ ಗೊತ್ತಿರುತ್ತೆ. ಮತ್ತು ಈ ಅಭ್ಯಾಸದ ಸಂದರ್ಭದಲ್ಲಿ, ಅಂದರೆ ನಾವು ಕಲಿಕೆ ಸಂದರ್ಭದಲ್ಲಿ ಕೂಡ ಕಾಲೇಜ್ಗಳಲ್ಲಿ ಯಾವ ಯಾವ ಅಲೋಪತಿಕ್ ಮೆಡಿಸಿನ್ಸು ಏನೇನು ತೊಂದರೆಗಳು ಕೊಡಬಹುದು ಅನ್ನೋದ್ರ ಬಗ್ಗೆನೂ ನಮಗೆ ತಿಳುವಳಿಕೆ ಆಗಿರುತ್ತೆ. ಹಾಗಾಗಿ ನಾವು ಅದನ್ನು ಗಮನದಲ್ಲಿಟ್ಕೊಂಡು ಚಿಕಿತ್ಸೆಗಳಿಗೆ ಸೇರಿಸಬೇಕಾ ಬೇಡವಾ ಅನ್ನುವಂಥ ನಿಷ್ಕರ್ಷೆ ಅದನ್ನು ಮಾಡಿಕೊಳ್ತೇವೆ.
ಅಲೋಪತಿಯವರು ಕೆಲವರು ಲಿವ್ 52 ತೆಕೊಳ್ಳಿ ಅಂತಲೂ ಹೇಳ್ತಾರೆ.
ಹೌದು, ಏಕೆಂದರೆ ಈಗ ಲಿವ್ 52 ಒಂದು ಉದಾಹರಣೆ ಅಷ್ಟೇ, ಒಂದು ಬ್ರ್ಯಾಂಡ್, ಒಂದು ಕಂಪನಿಯ ತಯಾರಿ. ಆ ತರಹದ ಸುಮಾರು ಮಲ್ಟಿನ್ಯಾಷನಲ್ ಕಂಪನಿಗಳು ಇವತ್ತಿನ ದಿವಸ ಇದರ ಲಾಭವನ್ನು ಪಡ್ಕೊಳ್ತಾ ಇದೆ. ಈಗ ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ಲಿವರ್ ರಿಜನರೇಷನ್ ಆಗ್ತಕ್ಕಂಥ ಔಷಧಿಗಳು ಅಂತ ಇಲ್ಲ. ಆವಾಗ ಹರ್ಬಲ್ ಆರಿಜಿನಲ್ಲಿ ಇದೆಯಾ ಅಂತ ಹುಡುಕಾಟ ನಡೆದಿದೆ. ಅದು ಇಂಡಿಯನ್ ಹರ್ಬ್ಸ್ ಅಂತೂ ವಿಪುಲವಾಗಿರೋದ್ರಿಂದ ಈಗ ಎಲ್ಲ ಮಲ್ಟಿನ್ಯಾಷನಲ್ ಕಂಪನಿಗಳು ಒಂದೊಂದು ಲಿವರ್ ಪ್ರಿಪರೇಷನನ್ನು ತಗೊಳ್ಳಿ ಬರ್ತಾ ಇದೆ. ಅದರಲ್ಲಿ ನಾನು ಈಗಾಗಲೇ ಹೇಳಿದಂತೆ ಏನು ಫಿಲಾಂಥಸ್ ನೀರೂರಿ ಅಥವಾ ನೆಲನಲ್ಲಿ ಇರಬಹುದು ಅಥವಾ ನೆಲಬೇವಿರಬಹುದು, ಕರೆಕ್ಟ್, ಕುಮಾರಿ ಅಥವಾ ಲೋಳೆಸರ ಇರಬಹುದು, ಕಟುಕರೋಹಿಣಿ ಅಂತ ಹೇಳಿದ್ವಲ್ವ, ಈ ಥರದ ಔಷಧಿಗಳನ್ನೆಲ್ಲ ಸೇರಿಸಿ ಔಷಧಿಗಳನ್ನ ಮಾಡಿ ಎಲ್ಲ ಅಲೋಪತಿ ಕಂಪನಿಗಳು ತಗೊಂಡು ಬರ್ತಾ ಇದ್ದಾರೆ. ಅದನ್ನು ವಿಪುಲವಾಗಿ ಎಲ್ಲರೂ ಬರೆಯೋಕ್ಕೆ ಅವಕಾಶ ಆಗ್ತಾ ಇದೆ. ಎನಿವೆ, ಇದರದಷ್ಟು ಫಾರ್ಮಸ್ಯೂಟಿಕಲ್ ಲಾಬಿಯಿಂಗ್ ಅಂತಲೂ ಇದೆ, ಅದೆಲ್ಲ ಏನೇನೋ ನಡೀತಾ ಇದೆ, ಅದು ವ್ಯಾಪಾರ ವ್ಯವಹಾರ ಬಿಡಿ. ಬಟ್ ಔಷಧಿಗಳು ಈಗ ವಿಪುಲವಾಗಿದ್ದಾವೆ. ಹೌದು.
ಕಾಮಾಲೆ ಬರದಂತೆ ಆರೋಗ್ಯಕರವಾದಂತಹ ಯಕೃತ್ತನ್ನು ಕಾಪಾಡಿಕೊಳ್ಳಿಕ್ಕೆ ನೀವು ಯಾವ ಸಲಹೆಯನ್ನು ಕೊಡ್ತೀರಾ?
ಕಾಮಾಲೆ ಬರದಂತೆ ಅಂತಂದರೆ ನಾನು ಈಗಾಗಲೇ ಹೇಳಿದ ಹಾಗೆ ಜೀವನ ಶೈಲಿಯನ್ನು ಶುದ್ಧವಾಗಿ, ಶುಭ್ರವಾಗಿ, ಚೊಕ್ಕವಾಗಿ ಇಟ್ಕೊಳ್ತಕ್ಕಂಥದ್ದು, ನಿಯಮಿತವಾದಂಥ ವ್ಯಾಯಾಮ, ಆಹಾರದಲ್ಲಿ ಒಂದು ನಿಯಮ, ಇವುಗಳಂತೂ ಬೇಕೇ ಬೇಕಾಗುತ್ತೆ. ಆಲ್ಕೋಹಾಲ್, ಸ್ಮೋಕಿಂಗ್ ಇವುಗಳನ್ನ ಬಿಡಬೇಕು. ಡ್ರಗ್ಸ್ ವ್ಯಸನ ನಾನು ಈಗಾಗಲೇ ಹೇಳಿದ ಹಾಗೆಯೇ ಅದು ಎಸ್ಪೆಷಲಿ ನಾವು ಇಂಜೆಕ್ಟಬಲ್ ಡ್ರಗ್ಸ್ ಇದ್ದಾವಲ್ಲ, ಇಂಥವನ್ನ ನಾವು ಆಚೆ ಬರಲೇಬೇಕಾಗುತ್ತೆ. ನಮ್ಮ ಯುವಕರಿಗೆ ಇದರ ಅವಶ್ಯಕತೆ ತುಂಬ ಇದೆ. ಇವುಗಳ ಬಗ್ಗೆ ಸಂಪೂರ್ಣ ತಿಳುವಳಿಕೆ ಇರಬೇಕು, ಕಾಯಿಲೆಯ ಬಗ್ಗೆ ತಿಳುವಳಿಕೆ ಇರಬೇಕು ಅಂತ ಹೇಳ್ತಾ ಇದ್ದೇನೆ. ಹಾಗಾಗಿ ಇವುಗಳಿಂದ ದೂರ ಇರಬೇಕು. ಮತ್ತು ನಾವೀಗಾಗಲೇ ಹೋಗಿ ಓಡ್ತಾ ಇರ್ತಕ್ಕಂತಹ ಫಾಸ್ಟ್ ಫುಡ್ ನಮ್ಮ ಜೀವನ ಶೈಲಿ ಬಂದಿದೆ. ಹೋಗಿ ಪಿಜ್ಜಾ ತಿನ್ಬಿಡ್ತೀವಿ ಅಥವಾ ಬರ್ಗರ್ ತಿನ್ಬಿಡ್ತೀವಿ, ರೆಡಿ ಇರುತ್ತೆ ಅಂತ ಹೇಳಿ ಹಾಗೆಲ್ಲ ಎಲ್ಲ ಯಾವಾಗಲೂ ಮಾಡಿಟ್ಟಂಥ ಆಹಾರಗಳು, ಅಲ್ಲಿ ಹಾಕಿದ್ದಂಥ ಕೆಚಪ್ಗಳಾಗಲಿ, ಅಲ್ಲಿ ಹಾಕಿರ್ತಕ್ಕಂಥ ಸಾಸ್ಗಳಾಗಲಿ, ಬೇರೆ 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 ಚಟ್ನಿ ಥರದ ಅಂಶಗಳಾಗಲಿ, ಅದು ಇವತ್ತು ಮಾಡಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾವ್ಯಾವತ್ತೋ ಮಾಡಿರುತ್ತೆ. ಪ್ರಿಸರ್ವೇಟಿವ್ಸ್ ಜಾಸ್ತಿ ಇರುತ್ತೆ, chemicals, taste makers, colouring agents ಇಂಥವು ಜಾಸ್ತಿ ಇರುತ್ತೆ. ಇವುಗಳ ಪ್ರಯೋಗ ನಮ್ಮನ್ನು ಲಿವರ್ನ ಹಾಳು ಮಾಡ್ತಾ ಇದೆ. ತನ್ಮೂಲಕವಾಗಿ ನಾವು ಇವುಗಳಿಂದ ದೂರ ಇರ್ತಕ್ಕಂಥದ್ದು, ಹೆಚ್ಚು ತರಕಾರಿಗಳನ್ನ ತಿನ್ನುವಂಥದ್ದು, ಮಾಂಸಾಹಾರನ ನಿಯಮಿತವಾಗಿ ಇಟ್ಕೊಳ್ತಕ್ಕಂಥದ್ದು, ಮತ್ತು ತರಕಾರಿ ಹಣ್ಣುಗಳಲ್ಲಿ ನಮಗೆ ಆ್ಯಂಟಿ ಆಕ್ಸಿಡೆಂಟ್ಸು ಹೇರಳವಾಗಿ ವಿಪುಲವಾಗಿ ಸಿಗ್ತವೆ. ಹಾಗಾಗಿ ನಮಗೆ ಹಣ್ಣು ತರಕಾರಿಗಳ ಪ್ರಮಾಣವನ್ನು ಜಾಸ್ತಿ ಮಾಡ್ಕೊಳ್ಳೋದು, ತೂಕ ಜಾಸ್ತಿ ಆಗದ ಹಾಗೆ ನೋಡ್ತಕ್ಕಂಥದ್ದು, ಅದನ್ನು ನಮಗೆ ಎಷ್ಟು ತೂಕ ಬೇಕೋ ಅಷ್ಟರಲ್ಲಿ ಮೇಂಟೈನ್ ಮಾಡೋ ಹಾಗೆ ನಾವು ನಮ್ಮ ಚಟುವಟಿಕೆಗಳನ್ನು, ಆಹಾರನ ಇಟ್ಕೊಳ್ಳೋದ್ರ ಮೂಲಕ ಬಹುತೇಕ ನಾವು ತೊಂದರೆ ಬರದ ಹಾಗೆ ಇರಲಿಕ್ಕೆ ಅವಕಾಶ ಇರುತ್ತೆ. ಮುಖ್ಯವಾಗಿ ಜಾಂಡೀಸ್ ಕೂಡ.
ಮನೆ ಮದ್ದೇನಾದ್ರು ಉಂಟಾ? ಮನೆಯಲ್ಲೇ ಮಾಡಿಕೊಳ್ಳುವಂಥ ಚಿಕಿತ್ಸೆ?
ಮನೆ ಮದ್ದು ತುಂಬ ಜನ ಮಾಡ್ಕೊಳ್ತೇವೆ. ಇವತ್ತಿನ ದಿವಸ ಸುಮ್ಮನೆ ಒಂದು ನಮ್ಮ ಮೊಬೈಲ್ಗಳಲ್ಲೇ ಪ್ರಪಂಚ ಓಪನ್ ಆಗ್ತದಲ್ಲ, ಹಾಗೆ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಬಿಟ್ಟು ಹೋಮ್ ರೆಮಿಡೀಸ್ ಫಾರ್ ಜಾಂಡೀಸ್ ಅಂದರೆ ಅದು ಎಷ್ಟು ಸಾವಿರ ಓಪನ್ ಆಗ್ತವೋ ಕಾಣೆ. ಒಬ್ಬೊಬ್ಬರು ಒಂದೊಂದು ಕತೆ ಹೇಳ್ತಿರ್ತಾರೆ. ಅವುಗಳೆಲ್ಲ ಎಷ್ಟೋ ಸಲ ಓಕೆ ಅಂತ ಹೇಳೋಕ್ಕಾಗಲ್ಲ, not okay ಅಂತಲೂ ಹೇಳೋಕ್ಕಾಗಲ್ಲ. ಅದರಲ್ಲಿ ಒಂದಷ್ಟು ಸತ್ಯಗಳಿರ್ತವೆ, ಆ ಸತ್ಯಗಳೆಲ್ಲ ಅರ್ಧ ಸತ್ಯವಾಗಿರುತ್ತೆ. ಯಾಕೆಂದರೆ ನಮ್ಮ ಕಂಡೀಷನ್ನಿಗೆ ಅದೆಷ್ಟು ಉತ್ತಮ ಅಥವಾ ಎಷ್ಟು ಬೇಕು ಅನ್ನೋದು ಅದು ಖಚಿತವಾಗಿ ಹೇಳೋಕ್ಕಾಗಲ್ಲ. ಹೋಮ್ ರೆಮಿಡೀಸ್ ಬಗ್ಗೆ ನಾನು ಈಗಾಗಲೇ ಹೇಳ್ದಾಗೇ ನೆಲನಲ್ಲಿಯ ರಸವನ್ನು ತೆಗೆದುಕೊಳ್ಳೋದ್ರಲ್ಲಿ ದೋಷ ಏನಿಲ್ಲ, ಅದರಿಂದ ತೊಂದರೆ ಏನಾಗಲ್ಲ. ಇನ್ನು ಕುಮಾರಿ ಹೇಳ್ತೀವಿ, ಕುಮಾರಿ ಅಥವಾ ಲೋಳೆ ಸರ ಅಂತ ಹೇಳ್ತೀವಿ. ಲೋಳೆ ಸರದ ರಸವನ್ನು ಒಂದು 30 ml daily ಕುಡಿಯೋದ್ರಿಂದ ಅನರ್ಥವಾಗೋದಿಲ್ಲ.
ಮತ್ತು ಒಂದು 30 ml ಅಮೃತವಳ್ಳಿ ರಸನ ಅದನ್ನ ಜಜ್ಜಿಬಿಟ್ಟು ಅದರ ರಸ ಹಿಂಡ್ಕೊಂಡು ಕುಡಿಯೋದ್ರಿಂದ ಖಂಡಿತ ತೊಂದರೆ ಆಗೋದಿಲ್ಲ, ಅನುಕೂಲ ಆಗುತ್ತೆ. ನಾನು ಅನುಕೂಲ ಆಗಲ್ಲ ಅಂತ ಹೇಳ್ತಾ ಇಲ್ಲ, ಅನುಕೂಲ ಆಗುತ್ತೆ, ತೊಂದರೆ ಖಂಡಿತವಾಗಿ ಆಗಲ್ಲ. ಇವುಗಳನ್ನ ನಾವು ಪ್ರಯೋಗ ಮಾಡೋದ್ರಲ್ಲಿ ತಪ್ಪಿಲ್ಲ. ಆದರೆ ಅದೊಂದೇ ಸಾಕು ಅಂತ ಅನ್ಕೋಬಾರ್ದು. ನಾವು ಪರೀಕ್ಷೆ ಮಾಡ್ಕೊಳ್ಬೇಕು. ಮತ್ತು ನಮ್ಮ ವೈದ್ಯರು ಯಾರಿರ್ತಾರೋ ಅವರ ಹತ್ರ ನಾನು ಇದನ್ನು ತಗೊಳ್ತಾ ಇದ್ದೀನಿ ಅಂತ ತಿಳಿಸ್ಬೇಕು. ಅವರಿಗೆ ಅದರಲ್ಲಿ ತಿಳುವಳಿಕೆ ಇದ್ದರೆ ಅವರು ಅದರ ಬಗ್ಗೆ ತಿಳಿಸ್ಲಿಕ್ಕೂ ಸಾಧ್ಯ ಆಗುತ್ತೆ, ನಿಮಗೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋಕ್ಕಾಗುತ್ತೆ. ಅದರಿಂದ ಮನೆ ಮದ್ದು ಓಕೆ. ಕೆಲವು ಸಲ ಮನೆ ಮದ್ದು ಮಾತ್ರ ಸಾಕೆ ಅಂತಂದರೆ ಅದನ್ನು ಪ್ರಶ್ನಾರ್ಥಕ ಅಂತ ಹೇಳ್ತೀನಿ.
ಯಾವುದೇ ಹೊಸ ಚಿಕಿತ್ಸೆಯನ್ನು ಪ್ರಾರಂಭಿಸೋದಕ್ಕಿಂತ ಮುಂಚೆ ಏನೇನು ಎಚ್ಚರಿಕೆ ತಗೋಬೇಕು ನಾವು?
ಹೊಸ ಚಿಕಿತ್ಸೆ ಅಂತಂದರೆ ಯಾವುದೇ ತೊಂದರೆಗೆ ಚಿಕಿತ್ಸೆ ಮಾಡೋದಕ್ಕೆ ಮುಂಚೆ ಇದು ಬಹಳ ವಿಶೇಷವಾದ ಪ್ರಶ್ನೆ. ಇದು ಎಲ್ಲ ಕಾಯಿಲೆಗಳಿಗೂ ನಾವು ಅನ್ವಯಿಸಬೇಕಾಗತ್ತೆ. ನಮಗಿರ್ತಕ್ಕಂಥ ತೊಂದರೆಯನ್ನು ನಾವು ಸಂಪೂರ್ಣವಾದ ಅರಿವು ನಮಗಾಗಬೇಕಾಗಿದೆ. ಈಗ ತಿಳುವಳಿಕೆನೇ ಮೊದಲನೇದು. ಅದು ಯಾವುದೇ ಕಾಯಿಲೆ ಆಗಲಿ ನಮ್ಮ ತಿಳುವಳಿಕೆ ಇರಬೇಕು, ಮತ್ತು ಅದರದ್ದು ಲಿಮಿಟೇಷನ್ ಗೊತ್ತಿರಬೇಕು. ಇದರಿಂದ ಇಷ್ಟು ಅನುಕೂಲವಾಗತ್ತೆ, ಅನುಕೂಲ ಇಷ್ಟ ಆಗಬಹುದು ಅನ್ನೋದು. ವೈದ್ಯರು ಸಹಜವಾಗೇ ನಿಮಗೆ ಎಲ್ಲ ವಿವರಣೆಗಳನ್ನು ಕೊಡ್ತಾರೆ. ಅಂದರೆ ಕೊಡುವಂಥ ವೈದ್ಯರ ಹತ್ರ ನೀವು ಇರಬೇಕು ಅಂತ ಹೇಳಿ ಅದ್ರ ಮೂಲಕ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಗುಣಗಳನ್ನು ಹೇಳ್ತಾ ಹೋಗ್ತಾರೆ, ಒಬ್ಬ ರೋಗಿಗೆ ಇರಬೇಕಾದಂಥ ಗುಣಗಳು ಅಂತ ಹೇಳಿ. ಅದರಲ್ಲಿ ವೈದ್ಯವಶ್ಯ ಅನ್ನುವಂಥ ಗುಣ ಇದೆ. ಅಂದರೆ ನೀವು you should surrender to the ವೈದ್ಯ. ಅಂದರೆ ಆ ಪ್ರಶ್ನೆ ಮಾಡಬೇಕು ಮಾಡಬಾರ್ದು ಅನ್ನೋದಕ್ಕೆ ನಾವು ನಿಮಗೆ ಕನ್ವಿನ್ಸ್ ಆಗಬೇಕಲ್ಲ ಫಸ್ಟು. ಕನ್ವಿನ್ಸ್ ಆದಮೇಲೆ ಅವರು ಹೇಳ್ದಾಗ ಬಿಡಬೇಕು. ಯಾಕೆಂದರೆ ಅವರು ಕೂಡ ಸಂಪೂರ್ಣವಾಗಿ ತಿಳ್ಕೊಂಡು ನಿಮ್ಗೆ ಒಳ್ಳೆಯದೇ ಆಗಬೇಕಂತಲೇ ಪ್ರಯತ್ನ ಮಾಡ್ತಿರ್ತಾರೆ. ಯಾವುದೇ ವೈದ್ಯ ಆಗಲಿ ಹಾಗಿರುತ್ತೆ. ಆದ್ದರಿಂದ ಅದೊಂದು ಅವಶ್ಯಕತೆ ಇರುತ್ತೆ. ನಿಮ್ಮ ಭೀತಿಗಳನ್ನು ಅಥವಾ ಅನುಮಾನಗಳನ್ನು ನಿರ್ಮೂಲ ಮಾಡಿಕೊಂಡು ಮುಂದುವರಿಬೇಕು. ಇದು ಮಾನಸಿಕ ಸಿದ್ಧತೆ ಅಂತ ಹೇಳ್ತೇನೆ. ಇನ್ನು ದೈಹಿಕ ಸಿದ್ಧತೆ ಅಂತ ವಿಶೇಷ ಏನಿಲ್ಲ. ಆಹಾರದ ಪಥ್ಯ ಅದಕ್ಕೆ ತಯಾರಿರಬೇಕು. ಮತ್ತು ಆ್ಯಕ್ಟಿವಿಟೀಸ್ ಬಗ್ಗೆ ಇಲ್ಲ ನೀವು ಔಷಧಿ ಕೊಡಿ ನಾನು ಕೆಲಸ ಮಾಡಲೇಬೇಕು, ಔಷಧಿ ಕೊಡಿ ನಾನು ಇಷ್ಟನ್ನು ನಾನು ಇವತ್ತು ನಿದ್ದೆ ಕೆಡಲೇಬೇಕು ಅಂತಂದರೆ ಅದು ತಪ್ಪಲ್ಲ. ಇದ್ರ ಬಗ್ಗೆ ನಾವು ಸ್ವಲ್ಪ ಗಮನಿಸ್ಕೊಳ್ಬೇಕಾಗತ್ತೆ.
ಈಗ ತಾನೇ ಹುಟ್ಟಿದ ಮಕ್ಕಳಿಗೆ ಕೂಡ ಕಾಮಾಲೆ ಬರುತ್ತಲ್ಲ, ಅದೇನು ತುಂಬ ಕಾಮನ್ ಆಗಿಬಿಟ್ಟಿದೆ ಅದನ್ನು ಕೂಡ.
ನಿಯೋನೇಟಲ್ ಜಾಂಡೀಸ್ ಅನ್ನೋದು ಒಂದು ಫಿಸಿಯಲಾಜಿಕಲ್ ಕಂಡೀಷನ್ ಅಂತ ಹೇಳ್ತೀವಿ. ಅಂದರೆ ಸಹಜವಾಗಿ ಇರಬಹುದಾದಂತಹ ವಿಚಾರ. ಸಾಮಾನ್ಯವಾಗಿ ಎಳೆ ಮಕ್ಕಳಲ್ಲಿ ಮೊದಲ 3, 4, 5 ದಿನಗಳಲ್ಲಿ ಬಿಲಿರುಬಿನ್ನ ಪ್ರಮಾಣ ಜಾಸ್ತಿಯಾಗಿ ಆಮೇಲೆ ತಂತಾನೇ ಕಡಿಮೆ ಆಗುತ್ತೆ. ಇದೊಂದು ಸಹಜವಾದಂತಹ ಪ್ರಕ್ರಿಯೆ. ಸಾಮಾನ್ಯವಾಗಿ ಇದಕ್ಕೆ ಚಿಕಿತ್ಸೆ ಬೇಕಾಗೋದೇ ಇಲ್ಲ. ಪರೀಕ್ಷೆ ಮಾಡಿ ಎಷ್ಟೆಷ್ಟು ಪ್ರಮಾಣದಲ್ಲಿದೆ, ಎಷ್ಟೆಷ್ಟು ಅನುಕೂಲ ಆಗಿದೆ ಅಂತ ಗಮನಿಸ್ಕೊಳ್ಬೇಕು ಅನ್ನೋದು ಬಿಟ್ಟರೆ ಸುಮಾರು ಒಂದು 20-30% ಮಕ್ಕಳು ಈ ನಿಯೋನೇಟಲ್ ಜಾಂಡೀಸ್ ಬರೋಕ್ಕೆ ಅವಕಾಶ ಇದೆ. ಇದು ಮೊದಲನೇ ವಿಚಾರ. ಎಷ್ಟೋ ಸಲ ಇದಕ್ಕೆ UV exposure ಅಂತ, UV ಲೈಟಲ್ಲಿ ಅಂದರೆ ಅಲ್ಟ್ರಾವೈಲೆಟ್ ಲೈಟ್ ಅಂತ ಹೇಳ್ತೀವಲ್ವಾ, ಅಲ್ಟ್ರಾವೈಲೆಟ್ ರೇಸ್ಗೆ ಬಿಟ್ಟು ಅಥವಾ ಸನ್ ಥೆರಪಿ, ಫೋಟೋಥೆರಪಿ ಅಂತ ಹೇಳ್ತೀವಿ ಕೂಡ. ಈ ಫೋಟೋಥೆರಪಿ ಮೂಲಕನೇ ಆಚೆ ಬರಲಿಕ್ಕೆ ಅವಕಾಶ. ಸಹಜವಾಗೇನೆ ಸರಿ, ಅದಕ್ಕೇನು ಔಷಧಿ ಬೇಕಾಗೋದೇ ಇಲ್ಲ, ಏನೂ ಬೇಕಾಗಲ್ಲ, ತಾನ್ತಾನೇ ಗೆಲುವಾಗ್ತಾರೆ ನಿಯೋನೇಟಲ್ ಜಾಂಡೀಸ್ ಆದರೆ.
ಹಳ್ಳಿಯಲ್ಲಿ ಸಂಜೆ ಬಿಸಿಲಿಗೆ ಮೊರದಲ್ಲಿ ಮಗುವನ್ನು ತೆಕ್ಕೊಂಡೋಗಿ ಮನೆ ಹೊರಗೆ
ಇರ್ತಕ್ಕಂಥ ಅಭ್ಯಾಸಗಳೆಲ್ಲ ಇತ್ತು. ಈ ಅಭ್ಯಾಸಗಳನ್ನ ಇವತ್ತು ಕೂಡ ಉಳಿಸ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಸಣ್ಣ ಮಕ್ಕಳಿಗೆ ಕಡೆ ಪಕ್ಷ ಒಂದು 10-15 ನಿಮಿಷ, 20 ನಿಮಿಷದಷ್ಟು ಎಳೆ ಬಿಸಿಲಿಗೆ, ಅದು ಬೆಳಗಿನ ಬಿಸಿಲಾಗಿರಬಹುದು, ಸಂಜೆ ಬಿಸಿಲಾಗಿರಬಹುದು, ಹಾಗೆ ಅದಕ್ಕೆ ಎಕ್ಸ್ಪೋಷರ್ ಅವಶ್ಯಕತೆ ಇದೆ.
ಸಂಜೆ
ಅದರಿಂದ ಅನುಕೂಲ ಆಗುತ್ತೆ. ಬಹುತೇಕ ನಿಯೋನೇಟಲ್ ಜಾಂಡೀಸನ್ನು ಅದು ವ್ಯಕ್ತವಾಗಕ್ಕೆ ಮುಂಚೆನೇ ವಾಸಿ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ. ವ್ಯಕ್ತವಾದರೂ ವಾಸಿ ಆಗುತ್ತೆ ಹಾಗೆ. ಎಸ್,
UVಯಿಂದ ಏನು ತೊಂದರೆ ಆಗಲ್ವಾ ಮಕ್ಕಳಿಗೆ?
ಅಲ್ಲ, ಅದು ಜಾಸ್ತಿ ಪ್ರಮಾಣ ಅಲ್ಲ. ಅದಕ್ಕೆ ಫೋಟೋಥೆರಪಿ ಬ್ರೈಟ್ ಲೈಟಲ್ಲೇ ಬಿಟ್ಬಿಡೋದುಂಟು, ಅದರಲ್ಲಿ ನ್ಯಾಚುರಲಿ ಸಹಜವಾಗಿ ಇವೇನೇ ಇರುತ್ತೆ. ಅದಕ್ಕೆ ಫೋಟೋಥೆರಪಿ ಅಂತ ಹೇಳ್ತೀವಿ ಯೂಶಲಿ.
ಅಲ್ಲ, ಎಷ್ಟೋ ಆಸ್ಪತ್ರೆಗಳಲ್ಲಿ ಅದನ್ನು ಇಂಟೆನ್ಸಿವ್ ಕೇರ್ ಯೂನಿಟಿಗೆ ಹಾಕಿ ಏನೋ ಮಾಡಿ ಎಲ್ಲ ಮಾಡ್ತಾರೆ ದುಡ್ಡಿಗಾಗಿ. ಅದು
ಅಂದರೆ ಈಗ ನಾವು ಅಂಥ ವ್ಯವಸ್ಥೆಯಲ್ಲಿದ್ದೀವಿ. ಇಲ್ಲಿ ಸಿಟಿನಲ್ಲಿ ಬಂದು ಬಿಸಿಲಿಗೆ ತೋರಿಸಿ ಅಂತಂದರೆ ಬಿಸಿಲು ನಮ್ಮ ಸಿಟಿನಲ್ಲಿ ಬರೋದೇ ಇಲ್ಲ ಅನ್ನುವಂಥ ಸಂದರ್ಭ. ಮೈಸೂರು ಹಾಗಾಗಿಲ್ಲ ಇನ್ನು. ನಮ್ಮಲ್ಲಿ ಸ್ವಲ್ಪ ಹೆಚ್ಚಿನ ತಿಳುವಳಿಕೆ ಬೇಕಾಗಿದೆ. ತಿಳುವಳಿಕೆ ಅಂದರೆ ರೋಗದ ಬಗ್ಗೆ ತಿಳುವಳಿಕೆ ಬಂದು ಗಾಬರಿ ಭಯ ಇದರ ಬದಲಿಗೆ ಸಹಜವಾದಂತಹ ತಿಳುವಳಿಕೆ ಬಂದು ಧೈರ್ಯ ಬರುವಂತಹ, ಅಂದರೆ ಲೈಕ್ ಬಿಸಿಲಿಗೆ ಬಿಡಬೇಕು, ಬೆಳಕಿಗೆ ಬಿಡಬೇಕು, ಸ್ವಲ್ಪ ಗಾಳಿಗೆ ಬಿಡಬೇಕು, ಗಾಳಿ ಬಂದ ತಕ್ಷಣ ಇನ್ಫೆಕ್ಷನ್ ಆಗುತ್ತೆ, ಇನ್ನು ಭೀತಿಗಳಿಂದ ಆಚೆ ಬರಬೇಕು. ಸೊ ಇಲ್ಲಿ ನಮಗೆ ಬೇಕಾಗಿರೋದು ಧೈರ್ಯ. ಬಂಡ ಧೈರ್ಯ ಅನ್ನೋದಲ್ಲ, ತಿಳುವಳಿಕೆ ನಮಗೆ ಧೈರ್ಯ ಕೊಡುತ್ತೆ. ಹಾಗಾಗಿ ಆ ತಿಳುವಳಿಕೆ ಬೇಕು. ಮತ್ತು ಭೀತಿ ಹೋಗಬೇಕು. ತುಂಬ ಅಪ್ರಿಹೆನ್ಷನ್ಸ್ ಇಟ್ಕೊಳ್ತೀವಿ. ನಮಗಿರೋದು ಒಂದೇ ಮಗು, ಅಥವಾ ಈ ಮಗು ತುಂಬ ಪ್ರಶಸ್ತ, ಪ್ರೆಷಸ್ ಬೇಬೀಸ್ ಅಂತ ಹೇಳ್ತೀವಿ ಈ ಕಾಲದಲ್ಲಿ. ಅವರಿಗೆ ನಾವು ಅವಶ್ಯಕತೆಗಿನ್ನ ಅತಿ ಹೆಚ್ಚು ಮುತುವರ್ಜಿ ಮಾಡೋಕ್ಕೆ ಹೋಗ್ತೀವಿ. ಅದು ಎಷ್ಟೋ ಸಲ ಎಷ್ಟು ಸರಿಯಪ್ಪ ಅಂತ ಅನಿಸ್ಬಿಡುತ್ತೆ. ಹೆಂಗೆಂಗೋ ಒಡ್ಡೊಡ್ಡಾಗಿ ಬೆಳೆದ ಮಕ್ಕಳುಗಳು ಗಟ್ಟಿಯಾಗೇ ಬೆಳೆದಿಲ್ವೇ, ಗಟ್ಟಿಯಾಗಿ ಉಳ್ಕೊಂಡ್ಬಿಟ್ಟಿಲ್ವೇ, ಗಟ್ಟಿ ಕಾಳು ಅಂತೀವಲ್ವ, ಹಾಗೆ ಸ್ವಲ್ಪ ಈ ಕಡೆ ನಮ್ಮ ಚಿಂತನೆ ಇರಬೇಕು ಅಂತ ಅನಿಸುತ್ತೆ ನನಗೆ.
ಸೊ ಡಾಕ್ಟರ್ ಅನಿಲ್ ಕುಮಾರ್ ದೀಕ್ಷಿತ್ ಅವರೇ, ಈವರೆಗೆ ನಮ್ಮ ಕೇಳುಗರಿಗೆ ಕಾಮಾಲೆಯ ಬಗ್ಗೆ ಹಾಗೂ ಜೀವನ ಶೈಲಿಯ ಬಗ್ಗೆ ಅನೇಕ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀರಾ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.